ಯಾಕೋ ಮನ್ಸಿಗೆ ನೆಮ್ಮದಿನೇ ಇರ್ಲಾರ್ದಂಗ ಆಗೈತಿ. ನೆಮ್ಮದಿರಿ ಹೆಂಗ್ ಸಿಗ್ತೈತಿ? ಬಿಜಾಪುರದಾಗ ಕಳ್ರ ಕಾಟ್ರೆ ಸಾಕ್ ಸಾಕಾಗ್ ಹೋಗೈತಿ. ರಾತ್ರಿ ಮಕ್ಕೊಂಡ್ರ ನಿದ್ದಿ ಬರಂಗಿಲ್ಲ, ಮುಂಜಾನೆ ಆದ್ರ ನಿದ್ದೆ ತಡ್ಕೊಳ್ಳೋದಾಗುದಿಲ್ಲ. ಏನ್ ಮಾಡೋದೋ ಏನೋ. ದೇವ್ರೆ, ಹೆಂಗರೆ ಮಾಡಿ ಈ ಕಳ್ರ ಕಾಟ ದೂರ್ ಮಾಡಪ್ಪ.
ಯಪ್ಪ, ಗಾಡಿಗೆ ತಟ್ಟ ಟಚ್ ಆಯ್ತಲ್ಲೋ. ಈಗ ಏನು ಮಾಡ್ಲಿ ಓಪ, ಈಗ ಗಪ್ಗನೆ ಹೋಗ್ಬಿಡ್ಲೇನ ಎಲ್ಲಿದು? ಆದ್ರ ಬಾಳೆ ಪೆಟ್ಟಾದಂಗೆ ಐತಪ್ಪ. ಅಲ್ಲ ಅವನು ಏನು ಮಾಡ್ಲಿ ಓಪ, ಯಾರ್ದೈತೇನೋ ಗಾಡಿ ಇದು, ಯಾರೂ ಇಲ್ಲೇನಿ.
ಅಬ್ಬಾ, ಹಾ ಏನದು ಸೌಂಡ್? ಏ ನಿಂದ್ರ ನಿಂದ್ರ, ಯವ್ವ ನನ್ ಗಾಡಿ. ಏ ಮನುಷ್ಯ ದನಗಿನ ಅದಿಯೋ ನೋಡಲ್ ನನ್ ಗಾಡಿ ಕಣ್ಣತ್ ಕಾಣ್ತಾವಿಲ್ಲ. ಎದಕ್ ಎದಕ್ ಹಾಕೊಂಡಿದಿ ಚಸ್ಮಾ?
ಮೇಡಮ್ ಮೇಡಮ್ ಅವ್ರ ಮೇಡಮ್ ಅವ್ರ ಅದು ಬ್ರೇಕ್ ಇದೆಯಲ್ರಿ ನನ್ನ ಗಾಡಿ.
ಹಾ, ಬ್ರೇಕ್ ಇರ್ಲಿಲ್ಲ ಮತ್ ಬ್ರೇಕ್ ಇರ್ಲಿಲ್ಲ ಅಂದ್ರೆ ನೀ ಯಾಕ್ ಬರ್ಬೇಕು ರೋಡಿಗೆ? ಬ್ರೇಕ್ ಇಲ್ಲ ಅದ್ ಗಾಡಿ ತಗೊಂಡ್ ಅಡ್ಡಾಡ್ತಿಲ್ಲ, ನಾಚಿಕ್ ಬರೋದಿಲ್ಲ ಜನ್ಮಕ್ಕ. ನನ್ ಗಾಡಿ ನೋಡಲ್ಲಿ ಸೀದಾ ಹೆಂಗಿತ್ಲಾ ಹಂಗ ಮಾಡ್ಕೊಡ್ಬೇಕ್ ನೀ.
ಮೇಡಮ್ ಅವ್ರ ಸ್ವಲ್ಪ ನೋಡ್ರಿ, ಬಡ್ರದೇನ್ರಿ
ಏನ್ ನೋಡೋದ? ಬಡವ ಇದ್ರ ಇಂತ ಗಾಡಿ ಯಾಕ್ ತಗೊಂಡ್ರಿ ಹೇಳ್ಬೇಕ್ ನೀ?
ನಾವು ಮಾಡೋದೇ.
ಅಲ್ಲ, ನಿನ್ ಈ ಡ ಈ ಡಗ್ಗ ಗಾಡಿ ಸಂಬಂಧ ನೋಡ ಹೊಸ ಗಾಡಿ.
ಮೇಡಮ್ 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 ಕೈ ಮುಗಿತೀನಿ, ಹಂಗೆ ಮಾಡಬೇಡ್ರಿ.
ಏನ್ ಮಾಡ್ಬಾರ್ದು?
ನಾ ಏರ್ಟೆಲ್ ಆಫೀಸ್ನಾಗ ಮೂರು ಸಾವಿರದಾಗ ದುಡಿತೀನಿ ರೀ ನಾ.
ನಾ ಏನು ಮಾಡಾತಿಲ್ಲ ನಿನಗ. ನೀ ಏರ್ಟೆಲ್ದಾಗಾರ ದುಡಿ, ನನಗೇನ್ ಸಂಬಂಧ? ನನ್ನ ಗಾಡಿ ಹೆಂಗಿತ್ಲಾ ಹಂಗ ಆಗ್ಬೇಕ.
ಅದು ಒಂದು ತಿಂಗಳದಾಗ ಬರ್ತದೆ ರೀ ಪೇಮೆಂಟ್ ಪೇಮೆಂಟ್
ಹಾ, ನಾವೊಳೆ ಗುಡಿಗ್ ಬಂದ್ನಲ್ಲ ಯವ್ವ, ನನ್ ಗಾಡಿ ತಗೊಂಡು ಸುಮ್ ನಡ್ಕೋತ್ ಬರ್ತಿದ್ನಿ ನಾನ. ಎಂತಾರ್ ಎಂತಾರ್ ಗಂಟ್ ಬೀಳ್ತಿರೋ ನೋಡ್. ನಿನ್ ಜುಟ್ ನೋಡು, ನಿನ್ ಮಾರ್ ನೋಡು, ಸೀದಾ ನಡಿಯದ, ರಿಪೇರ್ ಮಾಡ್ಕೊಡು.
ಏನೋ ಅದ್ ನೀವು ಮಾಡಿಸ್ಕೊಡ್ತೀನಿ ರೀ, ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ ರೀ ಪೇಮೆಂಟ್ ಬರೋಲ್ಲ ಮಾಡಿಸ್ಕೊಡ್ತೀನಿ ರೀ.
ಅಲ್ಲಿ ತನ ಏನ್ ಮಾಡ್ಬೇಕು?
ಸ್ವಲ್ಪ ಹಾಕ್ರಿ ಕೈ,
ಏನ್ ಕೈಲಿ ಹಾಕ್ಬೇಕು?
ನೀವು ಮಾಡಿಸ್ಕೊಡ್ರಿ, ನಾ ಕೊಡ್ತೀನಿ ರೀ.
ನಾ ಯಾಕ್ ಮಾಡಿಸ್ಕೋಬೇಕ?
ಯಾರು ನನ್ನ ನಂಬರ್ ತಗೋರಿ. ಆದ್ರೆ
ನಮ್ಮ ಮನ್ಯಾಗ ನಮ್ಮ ಅಪ್ಪ ಬೈತಾರ ಈಗ ಹೋದ್ರೆ ನಾ ಏನ್ ಹೇಳ್ಬೇಕು?
ಅಲ್ಲ ನೋಡ್ರಿ, ಕೈ ಮುಗಿತೀನಿ ಸ್ವಲ್ಪ.
ಇಲ್ಲ, ಆಗುದಿಲ್ಲ, ಈ ಸದ್ಯ ನಡಿ. ಮತ್ತೊಬ್ಬರನ್ನ ಹಾಳ್ ಮಾಡಾಕೆ ರೋಡಿ ಬರ್ತೀರ ನೀವು. ಏ ನಿಮ್ಮ ಏನ್ ಹೇಳುದು ಮರ ನಿನಗ? ಏನ್ ನೋಡ್ಕೋತ ನಿಂತಿದಿ? ನಡಿ. ಏ ಓಡಂತೀನಿ, ಓಡ್ ಹೋಗುದಲ್ಲ, ಪಾತಾಳಕ್ ಹೋದ್ರ ನೀನ್ ಬಿಡುದಿಲ್ಲ.
ನಡಿ ಅಂದ್ರೆ ಅಲ್ರಿ ನೀವು. ಹ್ಞೂ
ನಮ್ಮ ಅಣ್ಣ ಎಂತ ಅದನ ಗೊತ್ತಿಲ್ಲ, ನೀ ರಾಕ್ಷಸ ಇದ್ದಂಗ ಅದಾನವ. ತಡಿ ನೀ ಒಂದ್ ನಿಮಿಷ.
ಮೇಡಮ್, ರಿಪೇರಿ ಮಾಡಿಸ್ಕೊಡ್ತೀನಿ ಗಾಡಿ.
ಹಾ,
ಹಿಂದಾಡ್ನ ಫೋನ್ಪೇ ಮಾಡ್ತೀನಿ, ನಂಬರ್ ಕೊಡ್ರಿ ಆದ್ರ.
ಫೋನ್ ಪೇ ಮಾಡ್ತಿ?
ಹ್ಞೂ, ಫೋನ್ಪೇ ಮಾಡ್ತೀನಿ
ನಿನ್ನಂತವ್ರನ್ನ ಎಷ್ಟ್ ಮಂದಿ ನೋಡಿಲ್ಲ. ಸುಮ್ಮನ್ ನಿಂದಿರ್ನಿ.
ಮೇಡಮ್ರ. ಸ್ವಲ್ಪ ಕೈ ಮುಗಿತೀನಿ ರೀ, ಹೆಂಗೆ ಮಾಡಬೇಡ್ರಿ.
ಏನ್ ರೊಕ್ಕ ಇಲ್ಲ ಅಂದ್ರೆ ಹೆಂಗೋ ಮಾಡ್ಸಬೇಕಲ್ಲ ಮತ್ತ ಅದನ್ನ.
ನನ್ನ ಅಂತೇಳಿ ರೊಕ್ಕ ಇಲ್ರಿ ಈಗ. ಏನು ಈಗ ಮಾಡಿಸ್ಕೋರಿ, ನಾನು ಕೊಡ್ತೀನಿ ರೊಕ್ಕ ರೀ.
ಇಲ್ಲ ಇಲ್ಲ, ಅದೆಲ್ಲ ಆಗುದಿಲ್ಲ. ಯಾವಾಗ ಮಾಡಿಸ್ಕೊಡವ?
ಇನ್ನೊಂದು ವಾರದಾಗ ಮಾಡಿಸ್ಕೊತೇನೆ.
ಇಲ್ಲ, ನೀ ಸಾಲಾರೆ ಮಾಡು ಸೋಲಾರೆ ಮಾಡು, ನನಗ್ ಗೊತ್ತಿಲ್ಲ. ಒಟ್ಟು ನನಗ್ ನಾಳೆ ರೆಡಿ ಆಗ್ಬೇಕ್ ನನ್ ಗಾಡಿ.
ನನ್ನ ಪೇಮೆಂಟ್ ಒಂದು ತಿಂಗ್ಳು ಬಿಟ್ಟು ಬರ್ತೈತೆ ರೀ ಮೇಡಮ್.
ಅಯ್ಯ ಸಾಲ ಮಾಡು.
ಸಾಲ ರೀ, ಸಾಲ ಯಾರು
ಸರಿ, ನಿನ್ ನಂಬರ್ ತಾ, ಹೇಳಿ ನಿನ್ ನಂಬರ್ ಹೇಳಿ, ಡಯಲ್ ಮಾಡು.
ಫೋನೇ ತಗೋರಿ, ನಾ ಬಂದು ತಗೋತೀನಿ.
ಫೋನ್ ತಗೊಂಡೇನ್ ಮಾಡ್ಲೆ? ಹಾ, ಫೋನ್ ಕೊಟ್ಟ ಅದೇನ ಐದ್ನೂರ್ ರೂಪಾಯಿ ಹೋಗಲ್ ಫೋನ್. ಫೋನ್ ಕೊಟ್ಟು ಎಸ್ಕೇಪ್ ಆಗ ನೀ. ತಗೋ ನಿನ್ ನಂಬರ್ ಡಯಲ್ ಮಾಡ. ಅಲ್ಲೇನ್ ನೋಡ್ತಿ? ಮತ್ ನೋಡಿದ್ರೆ ಮತ್ತೊಂದ್ ಬಿಡ್ತೀನಿ ನಿನ್ನ. ಫೋನೇ ಬರ್ಲಿಲ್ಲ ನಿನ್ ಫೋನಿಗೆ ತೋರ್ಸ.
ಬಂದೈತಿ ಬಂದೈತಿ ಮೇಡಮ್.
ಸೈಲೆಂಟ್ ಒಳಗ್ ಬೇರೆ ಇಡ್ತೀಯನ ಫೋನ್? ಶಾಣೆ ಅದಿ ನೋಡ್ನಿ, ತೆಗಿ ನಿನ್ ಗಾಡಿ. ಅಲ್ಲೇನ್ ನೋಡ್ತಿ? ನಡೀನ್.
ಆಹಾ, ಏನು ನಿನ್ನ ಕೈಯ, ನನ್ನ ಗಲ್ಲಕ್ಕೆ ಸೋಕಿದ ನಿನ್ನ ಕೈಗಳು, ಆಹಾ, ಮರೆಯೋಕ್ಕಾಗ್ತಾ ಇಲ್ಲ. ಆ ರಂಬೆನೋ ಊರ್ವಶಿನೋ ನೀನು. ನನ್ನ ತಲೆನೇ ನೋಡಿದ ಮೇಲೆ ಗಿರ್ರಂತ ಬಿಡ್ತು. ಆಹಾ, ಏನು ನಿನ್ನ ಕೈಯಿಂದ ಹೊಡೆತ, ಮರೆಯೋಕ್ಕಾಗಲ್ತು. ಆಹಾ, ಏನು ನಿನ್ನ ಕಣ್ಣುಗಳು, ಏನು ನಿನ್ನ ಮಾತಿನ ನಡಿಗೆ, ಸಿಂಹಿನ ಗರ್ಜನೆ ಹಾಗೆ ಮಾತುಗಳು, ಏನು ನಿನ್ನ ತುಟಿ. ಆಹಾ, ಇಂಥ ಹುಡುಗಿನ ಪಡೆಯೋಕ್ಕೆ ನಾನೇ ಪುಣ್ಯ. ನಾನು ಹಾಸಬಾರ್ದಾಗಿತ್ತು, ಗಾಡಿನೇ ಪೂರಾ ಮುದ್ದಿ ಮಾಡ್ಬೇಕಾಗಿತ್ತು. ಇನ್ನೂ ಎರಡು ಹೊಡಿತಿಲ್ಲೋ ಏನೋ ಗೊತ್ತಿಲ್ಲ, ಇನ್ನೂ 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 ಹೊಡಿಬೇಕಾಗಿತ್ತು ನನ್ನ. ಆಹಾ, ಆ ನಿನ್ನ ಕೈಗಳ ಸೋಕಿದ ನನ್ನ ಗಲ್ಲಗಳು ಪುಣ್ಯವಂತ. ಆಹಾ, ಆ ನನ್ನ ಕೆನ್ನೆಯ ಸೋಕಿದ ನಿನ್ನ ಕೈಗಳು ತಾಕಿದರೆ ಸ್ವರ್ಗವೇ ಮೂರೆಗೇಣು ಅಂತ ಆಯಿತು. ಆಹಾ ಹಾ ಹಾ, ಏನು ನಿನ್ನ ಕೂದಲು, ಏನು ನಿನ್ನ ಆ ಮಾತಿನ ನಡಿಗೆ. ಇವತ್ತು ಮುಂಜಾ ಮುಂಜಾನೆ ಯಾರ ಮುಖ ನೋಡಿನೋ ಏನೋ, ನಾ ಇಂಥ ಹುಡುಗಿ ಸಿಕ್ತಲ್ಲಪ್ಪ, ಇದನ್ನ ಬಿಡಬಾರ್ದು ನಾ ಇನ್ ಮೇಲೆ. ಏನೇ ಆಗಲಿ ಇನ್ನ ಎರಡು ಸಲ ಮಾಡೋ ಸಾಕ್ರಿ ಗಾಡಿ, ಆರ ಬಿಡುದೇ ಇಲ್ಲ. ಅಪ್ಪಾ, ಬಿಡಂಗಿಲ್ಲಪ್ಪ ನಾ ಈಗ ಹೋಗ್ತೀನಿ. ಈಗ ರೊಕ್ಕ ಎಲ್ಲರ ಸಜ್ಜು ಮಾಡಿ ಗಾಡಿ ರಿಪೇರಿ ಮಾಡಕ್ ರೊಕ್ಕ ಸಜ್ಜು ಮಾಡ್ತೀನಿ. ಇಂಥ ಹುಡುಗಿನ ಬಿಡುದಿಲ್ಲ ನಾ ಈಗ.
ಇವ ಗಾಡಿ ಗುದ್ದ್ ಹೋದವ ಏನು ಪತ್ತೆನೇ ಇಲ್ಲ. ನಮ್ಮ ಮನ್ಯಾಗರೆ ಕಿರಿಕಿರಿ ಮಾಡಾತ್ತಾರ. ಏನ್ರಿ ಅಂತನ್ ಕೇಳ್ತೀನಿ ತಡಿ. ಹಲೋ, ಯಾರ? ನಿಮ್ಮವ್ವ. ಅದೇ ನನ್ ಗಾಡಿ ಗುದ್ದ್ ಹೋಗಿದ್ಲಾ, ಎಲ್ಲದಿ ನೀನೀಗ? ನಾ ಅದೇ ಗುಡ್ಯಾಗ ಇದೀನಿ, ಈ ಸದ್ದ ನೀ ಬರ್ಬೇಕ. ಹಾ, ಈ ಸದ್ಯ ಬರ್ಬೇಕ. ಆಯ್ತು ಬಾ. ಬಾ ಜೋಕುಮಾರ, ನೀ ಬಾ.
ಯಾಕ್ರ ಗಾಡಿ ಗುದ್ದಿ ನೋ ಮರ, ನಾ ಅನಿವಾರ್ಯ ಸ ಸರಿ ಇಲ್ಲ. ನಾನು ಈಗ ಹೋಗಾನ ಏನು ಹೇಳ್ತಾಳೋ ಏನೋ, ನಾವು ಏನು ಮಾಡ್ಬೇಕು ನಾ ಈಗ? ರೊಕ್ಕ ಒಂದು ಸಜ್ಜ ಆಗಲಿಲ್ಲ. ಈಗ ಏನು ಹೇಳಿ ಹೋಗಿ ಏನು ಹೇಳೋದು ಗೊತ್ತಾಗೋದಿಲ್ಲ. ಹಿಂಗೆ ಹೇಳಿದ್ರೆ ಆತೈತಿ. ಮೇಡಮ್ ಅವ್ರ ಸ್ವಲ್ಪ ನೋಡ್ರಿ, ನನಗೆ ಅಡ್ಜಸ್ಟ್ಮೆಂಟ್ ಆಗಿಲ್ಲ ರೊಕ್ಕ ಅಂತ ಹೇಳಿದ್ರೆ ಹೆಂಗೆ ಆತೈತಿ? ಹೇಳಿ ನೋಡೋಣ ಏನಂತ ನೋಡೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ ಒಯ್ದು ಬೆಂಕಿ ಹಚ್ಚ ಕುಂಡ್ರ. ಅಲ್ಲ, ಮಾಡಿಸ್ಕೊಡ್ತೀನಿ ಅಂದವ ಪತ್ತೆನೇ ಇಲ್ಲ. ನಿಂದ್ ಏನ್ರ ಇಂಟೆನ್ಷನ್ ಐತೆ ಅಂತ?
ರೊಕ್ಕ ಅಡ್ಜಸ್ಟ್ಮೆಂಟ್ ಆಗಿಲ್ಲ ರೀ ಮೇಡಮ್, ಎಲ್ಲ ಕಡೆ ಕೇಳಿದೆ ರೀ, ಏನೋ ಅಡ್ಜಸ್ಟ್ ಆಗ್ಲಾಗ್ತಿಲ್ಲ ರೀ.
ಅಡ್ಜಸ್ಟ್ಮೆಂಟ್ ಆಗಿಲ್ಲ. ಒಂದ್ ಕೆಲ್ಸ ಮಾಡ್ನಿ, ನಿನ್ ಕಿಡ್ನಿ ಒಯ್ದು ಒತ್ತಿ ಇಟ್ಬಿಡು.
ಹೇಳ್ರಿ
ನಿಮ್ಮಂತವ್ರು ಇದ್ದರೆ ಏನ್ ಯೂಸ್? ಆ ಕಿಡ್ನಿ ಒಯ್ದು ಒತ್ತಿ ಇಡು, ರೊಕ್ಕ ಬರ್ತಾವ, ನನ್ ಗಾಡಿ ರಿಪೇರಿ ಮಾಡಿಸ್ಕೊಂಡ್ ಆರಾಮ್ ಇರ್ತೀನ ನಾ.
ಮೇಡಮ್ ಅವ್ರು, ನಾ ಕಿಡ್ನಿ ಕೊಟ್ಟ ನಾ ಉಳಿತೀನಿ ಹೆಂಗ್ರಿ?
ಅದೇ ನಿಮ್ಮಂತವ್ರ ಭೂಮಿಗೆ ಬಾರ.
ಸತ್ಯ ಹೋಗಂದ್ರೆ
ಏ ನೀನ್ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅಂದ್ರ ನಾವೇನ್ ಮಾಡೋನು? ಮನ್ಯಾಗ ನಮಗ್ ದೊಡ್ಡ ಕಿರಿಕಿರಿ ಆಗೈತಿ ಇದು, ನೆಮ್ಮದಿ ಇಲ್ಲಾರ್ದಂಗ ಆಗೈತಿ ನಮಗ.
ಮಂದಿ ಹೇಳೋದು ಕೇಳೀನ್ರಿ ನಾನು. ಚಂದ ಹುಡುಗಿಯಾರು ಇರ್ತಾರಲ್ರಿ ಸ್ಮಾರ್ಟಾಗಿ, ಅವ್ರಿಗೆ ಹೃದಯನೇ ಇರಲ್ರಿ, ಕಲ್ಲು ಹೃದಯ ರೀ ಅವ್ರದ್ದು. ಒಟ್ಟ ವಿಚಾರ ಮಾಡಂಗಿಲ್ಲ ರೀ ಮತ್ತೊಬ್ಬರದು.
ಇವ ಏನ್ ನನಗ್ ಹೊಗಳಾತನೋ ಏನ್ ಬೈಯಾತನೋ? ಅಂದ್ರ ನಾ ಅಷ್ಟ್ ಚಂದ ಅದೀನಿ?
ಭಾರಿ ಸ್ಮಾರ್ಟ್ ಅದ್ರಿ ಮೇಡಮ್.
ಹೌದಾ?
ಹ್ಞೂ ರೀ.
Thank you.
ನೀವು ಕಾಲರ್ ಹಿಡಿದ್ರಲ್ಲ ನಿನ್ನೆ, ನಾ ನಿದ್ದಿನೇ ಮಾಡಿಲ್ರಿ ಒಟ್ಟ.
ಹಾ
ಚಂತನ ಚಂತನ ಬೆಳತನ ರಾತ್ರಿ ಎಲ್ಲ ನಿಮ್ಮದೇ ಮನ್.
ಹಾ ಹಾ ಹೌದು, ನಾನು ನಿದ್ದೆ ಮಾಡಿಲ್ಲ, ನನ್ ಗಾಡಿ ಗುದ್ದಿದ್ಲ ನೀ.
ನಿಮಗ ಗಾಡಿ ಗುದ್ದಿದ್ ನಿದ್ದೆ ಹತ್ತಿಲ್ರಿ, ನನಗೆ ನಿಮ್ಮನ್ನ ನೋಡಿ ನಿದ್ದೆ ಹತ್ತಿಲ್ರಿ.
ಹಾ ಅಯ್ಯೋ ಪಾಪ. ಹ್ಮ್,
ಅದೇ ಏನ್ರಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂತ ಬಂದಿದೆ ರೀ.
ಏನ್ ಅಡ್ಜಸ್ಟ್ಮೆಂಟ್ ಮಾಡಾವ್?
ಪೇಮೆಂಟ್ ಅದು ಆಗಿಲ್ರಿ, ಆದ್ರ ಸ್ವಲ್ಪ ದಿನ ಹೋಗ್ಲಿಲ್ರಿ, ಕೊಡ್ತೀನಿ.
ಹಾ ನೋಡು, ಇಲ್ಲಿ ತನ ನಾ ನಮ್ಮ ಅಣ್ಣಗ್ ಹೇಳಿಲ್ಲ. ನಮ್ಮ ಅಣ್ಣ ಭಾಳ ಕೆಟ್ಟ ಡೇಂಜರ್ ಅದಾನ. ನೋಡಿಲ್ ನೀನಾ, ನೋಡಿದ್ರನೆ ಇಲ್ಲಿ ಕುಂಡ್ರಂಗಿಲ್ಲ, ಇಲ್ಲಲ್ಲ ಅಲ್ಲೂ ನಿಂದ್ರಂಗಿಲ್ ನೀ, ಅಟ್ಟ ದೂರ ಓಡ್ ಹೋಗ್ತಿ. ಪೈಲ್ವಾನ್ ಇದ್ದಂಗ ಅದಾನವ.
ಅಷ್ಟು ಡೇಂಜರ್ ಅದಾನ್ರಿ?
ಅಯ್ಯ, ನಾ ಹಿಂಗ ಒಬ್ಬಾಕಿನೇ ಬಂದ್ ಕೂತಿದ್ ನೋಡಿ ಅರ್ಥ ಆಗಿರ್ಬೇಕಲ್ಲ. ಇಟ್ ಚಂದ್ ಹುಡುಗಿದೀನಿ, ಲವರ್ ಇಲ್ಲ ಏನಿಲ್ಲ, ಒಂಟಿ ಪಿಶಾಚ್ ತರ ಅಡ್ಡಾಡ್ತೀನಿ.
ನಾ ಅದೇನಲ್ರಿ ನಾ ಅದೇನಲ್ರಿ ನಾ ಲವ್ವರ್ ಏನೋ ಅಂತ ನೀವು.
ಅರ್ಧ ತಿಳ್ಕೊಬೇಕಿಲ್ ನೀ. ಎದಕ್ಕ ನೀ ನನ್ ಲವರ್ ಆಗವ, ನಿನ್ನ ಸಣ್ಣಗೆ ಕಡದು ಬುಟ್ಟಿ ತುಂಬ್ತಾನವ.
ಅಷ್ಟು ಡೇಂಜರ್ ಅದನ್ರಿ?
ಹಾಯ್.
ಇಲ್ರಿ ಮೇಡಮ್ ಅವ್ರ, ನೀವು ಹೇಳುದ್ ನೋಡಿ ಅಂಜಿಕೆ ಬರತೈತ್ರಿ, ಹೇಳಕ್ ಹೋಗ್ಬೇಡ್ರಿ ಅವ್ನಿಗೆ.
ಒಳ್ಳೆ ಮಾತಿಂದ ನಂದು ಗಾಡಿ ರಿಪೇರಿ ಮಾಡಿಸ್ಕೊಡಪ್ಪ ಅಂತ ಹೇಳಾತೀನಿ, ನೀ ಮಾತ್ ಕೇಳವಲ್ಲಿ. ಮತ್ ನಾ ಏನ್ ಮಾಡ್ಬೇಕು?
ಮಾಡ್ತೀನ್ರಿ, ಗಾಡಿ ರಿಪೇರಿ ಮಾಡಿ ಕೊಡ್ತೀನ್ರಿ.
ಹಾ.
ಆರ್ ಹತ್ರ ದುಡ್ಡು ಇಲ್ರಿ, ಚಂತನ ತಿರ್ಗಾಡಿ ನಿನ್ರಿ, ಆರ್ ಅಡ್ಜಸ್ಟ್ಮೆಂಟ್ ಆಗಿಲ್ರಿ ರೊಕ್ಕ. ಈಗ ನಾನು ನೋಡ್ರಿ ಏರ್ಟೆಲ್ ಆಫೀಸ್ನಾಗ ಕೆಲಸ ಮಾಡ್ತೀನಿ, ಆ ಸಲೀಮ್ ಅವ್ರ ಅಂತಿಲ್ರಿ, ಅವ್ರು ಪೇಮೆಂಟ್ ಕೊಟ್ಟಾಗ ನಾ ಗಾಡಿ ಮಾಡಿಸ್ಕೊಡ್ಬೇಕ್ರಿ ನಿಮ್ದು.
ಆಯ್ತು, ಈಗ ನನ್ಗೇನ್ ಬಗ್ಗಂಗ್ ಕಾಣಲ್, ನೀ ನಮ್ಮ ಅಣ್ಣಗ ಕರೆಸ್ತೀನಿ.
ಅನ್ನ ಕರೆಸ್ತೀರಿ, ಹಂಗೆ ಮಾಡ್ಲಕ್ ಹೋಗ್ಬೇಡ್ರಿ ಮೇಡಮ್. ಕೊಡ್ತೀನಿ ರೀ ರೊಕ್ಕ, ಗಾಡಿನೂ ಮಾಡಿಸ್ಕೊಡ್ತೀನಿ ರೀ.
ನೀ ಇಷ್ಟ ನಾಟಕ ಮಾಡ್ತೈತ ನನಗ್ ಗೊತ್ತಿತ್ತು, ಅದಕ್ಕ ನಮ್ಮ ಅಣ್ಣಗ ಹೊರಗೆ ನಿಲ್ಸಿನ ತಡಿನಿ.
Madam madam.
ಅಣ್ಣ ಒಳಗ್ ಬಾ.